ಹಾಯ್, ಹಲೋ, ನಮಸ್ತೆ, welcome back to our channel friends. ಇವತ್ತಿನ ವಿಡಿಯೋದಲ್ಲಿ ನಾನು ಒಟ್ಟು ಎರಡು ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಇಂಡಸ್ಟ್ರಿಯಲ್ ಕನ್ವರ್ಷನ್ ಆಗಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಇನ್ನೊಂದು ಪ್ರಾಪರ್ಟಿ ಬಂದ್ಬಿಟ್ಟು ಅಡಿಕೆ ತೋಟ ಇರುತ್ತೆ. ಸೊ ಆವೆರಡು ಪ್ರಾಪರ್ಟಿನ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದ್ರ ಜೊತೆಗೆ ಈ ಕಡೆ ಚಿಕ್ಕ ಬಿದರಕಲ್ಲು, ದೊಡ್ಡ ಬಿದರಕಲ್ಲು, ಅಂದ್ರಳ್ಳಿ, ಪೀಣ್ಯ ದಾಸರಳ್ಳಿ, ಬೊಗಲಗುಂಟೆ, ಹೇರೋಹಳ್ಳಿ, ಡಿ ಗ್ರೂಪು ಈ ಎಲ್ಲ ಏರಿಯಾಗಳಲ್ಲಿ ಮನೆಗಳು, ಸೈಟ್ಗಳು ಬೇಕು ಅಂದರೆ, ಜೊತೆಗೆ BMRDA ಸೈಟ್ಗಳು ಬೇಕು ಅಂದರೂ ಕೂಡ ನನಗೆ ಕಾಲ್ ಮಾಡ್ಬೋದು. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಹೇಳ್ದಂಗೆ ಇಂಡಸ್ಟ್ರಿಯಲ್ ಕನ್ವರ್ಷನ್ ಆಗಿದೆ. ನಿಮಗೆ ಇನ್ಕ್ಯಾಪ್ ಅನ್ನೋ ಒಂದು ಸಂಸ್ಥೆ ಆಲ್ರೆಡಿ ಪಕ್ಕದಲ್ಲೇ ಇರೋದ್ರಿಂದ ಆ ಒಂದು ಸಂಸ್ಥೆಯ ಪಕ್ಕಕ್ಕೆ ಈ ಒಂದು ಪ್ರಾಪರ್ಟಿ ಬರುತ್ತೆ. ಒಟ್ಟು 10,312 ಸ್ಕ್ವೇರ್ ಫೀಟ್ ಜಾಗ ಇದು ಈ ಪ್ರಾಪರ್ಟಿ ಆಗಿರುತ್ತೆ. ನಿಮಗೆ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಸ್ಕ್ವೇರ್ ಫೀಟ್ಗೆ 3,500 ರೂಪಾಯಿ ಹೇಳ್ತಾ ಇದ್ದಾರೆ. ಓನರ್ ಕೋಟಿಂಗ್ ಪ್ರೈಸ್ 1 ಸ್ಕ್ವೇರ್ ಫೀಟ್ಗೆ 3,500 ರೂಪಾಯಿ ಹೇಳ್ತಾ ಇದ್ದಾರೆ. ನಿಮಗೆ ಮೇಯ್ನ್ ರೋಡ್ NH4ಗೆ ಜಸ್ಟ್ ಒಂದು 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರೋ ಒಂದು ಈ ಒಂದು ಪ್ರಾಪರ್ಟಿ ಆಗಿರುತ್ತೆ. ತುಮಕೂರಿಗೆ ಒಂದು ಮ್ಯಾಕ್ಸಿಮಮ್ ಅಂದರೆ 8 ಕಿಲೋಮೀಟರ್ಸ್ ಆಗ್ಬೋದು. ಆಮೇಲೆ ಈ ಒಂದು ಪ್ರಾಪರ್ಟಿಯ ಜಾಗದ ಮುಂದೆ ನಿಮಗೆ 40 ಫೀಟ್ ರೋಡ್ ಇದೆ. ಇಂಡಸ್ಟ್ರಿಯಲ್ಗೆ ಯಾವ ಥರ ಇರಬೇಕೋ ಆ ರೀತಿ ತುಂಬಾ ಚೆನ್ನಾಗಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಟ್ರಾನ್ಸ್ಪೋರ್ಟೇಷನ್ಗೆ ಆಗಲಿ ಮತ್ತೊಂದಕ್ಕೆ ಆಗಲಿ ತುಂಬ ಕನೆಕ್ಟಿವಿಟಿ ಕೂಡ ತುಂಬ ಚೆನ್ನಾಗಿರೋ ಒಂದು ಪ್ರಾಪರ್ಟಿ ಇದಾಗಿರುತ್ತೆ. ಆಲ್ರೆಡಿ ಈ ಒಂದು ಭಾಗದಲ್ಲಿ ಇಂಡಸ್ಟ್ರಿಯಲ್ ತುಂಬಾ ಬೆಳವಣಿಗೆ ಆಗಿರೋದ್ರಿಂದ ಯಾರಾದರೂ ಬಿಸ್ನೆಸ್ಗೆ, ಇಂಡಸ್ಟ್ರಿಯಲ್ ಪರ್ಪಸ್ಗೆ ಜಾಗ ನೋಡ್ತಾ ಇದ್ದರೆ ಬನ್ನಿ, ಈ ಒಂದು ಪ್ರಾಪರ್ಟಿ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಕಾಲ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ಜೊತೆಗೆ ಕಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ಅಲ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಇದು ನಾರ್ತ್ ಫೇಸಿಂಗ್ ಸೈಟ್ ಆಗಿರುತ್ತೆ. ಏನು ಈ ಪ್ರಾಪರ್ಟಿ ಇದೆಯಲ್ಲ, ಫೇಸಿಂಗ್ ಬಂದ್ಬಿಟ್ಟು ನಾರ್ತ್ಗೆ ಇರುತ್ತೆ. NH4ಗೆ ತುಂಬಾ ಹತ್ತಿರ ಇರೋ ಪ್ರಾಪರ್ಟಿ. ನೋಡಿ, ಎಲ್ಲ ಕಡೆ ಆ್ಯಂಗಲಿಂದ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬಿಸ್ನೆಸ್ ಪರ್ಪೋಸ್ಗೆ ಅನ್ನೋದು ಹೇಳಿ ಮಾಡಿಸೋದಂಥ ಪ್ರಾಪರ್ಟಿ ಇದಾಗಿರುತ್ತೆ.
ಯಾರಾದರೂ ಈ ಒಂದು ಪ್ರಾಪರ್ಟಿ ಅಲ್ಲದೆ ಇನ್ನೂ ಯಾವುದೇ industrial conversion, green land, yellow zone ಪ್ರಾಪರ್ಟಿಗಳನ್ನ ಏನಾದರೂ ನೋಡ್ತಾ ಇದ್ದರೆ ಅದಕ್ಕೂ ಕೂಡ ನನಗೆ ಕಾಲ್ ಮಾಡ್ಬೋದು. ನಮ್ಮಲ್ಲಿ ಇನ್ನೊಂದಷ್ಟು ಪ್ರಾಪರ್ಟಿಗಳು ಅವೈಲೇಬಲ್ ಇರ್ತವೆ. ಸೊ ಆ ಥರ ಯಾರಾದರೂ ನೋಡ್ತಾಯಿದ್ರೆ, ನೀವಲ್ದಲೆ ನಿಮ್ಮ ಫ್ರೆಂಡ್ಸು ಯಾರಾದರೂ ನೋಡ್ತಾಯಿದ್ರೆ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನೋಡಿ, ಸುತ್ತಮುತ್ತ ಜಾಗ ಮಾತ್ರ ಅಲ್ಟಿಮೇಟ್ ಜಾಗ ಆಗಿರುತ್ತೆ ಇದು. ಯಾವುದಕ್ಕೂ ಕೊರತೆ ಇಲ್ಲ, ಆ ಥರ ಜಾಗ ಇದು. ಬನ್ನಿ, ಈಗ ನೆಕ್ಸ್ಟ್ ಪ್ರಾಪರ್ಟಿ ತೋರಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿಯಲ್ಲಿ ಒಟ್ಟು 1600 ಅಡಿಕೆ ಮರ, ಜೊತೆಗೆ 150 ತೆಂಗಿನ ಮರ. ಇದು ಒಟ್ಟು ಟೋಟಲ್ ಏಕರ್ ಬಂದ್ಬಿಟ್ಟು 3 ಎಕರೆ 30 ಗುಂಟೆ ಜಾಗ ಇರುತ್ತೆ. ಇದು ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1 ಕೋಟಿ 60 ಲಕ್ಷ ಹೇಳ್ತಾ ಇದ್ದಾರೆ. ನಿಮಗೆ ಇದು ಬುಕ್ಕಾಪಟ್ನ ಅನ್ನೋ ಹೋಬಳಿಯಲ್ಲಿ ಬರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನಗೆ ಕಾಲ್ ಮಾಡಿ, ಕಮೆಂಟ್ ಮಾಡಿ, ವಾಟ್ಸಪ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿಯಲ್ಲಿ ಇದ್ರ ಜೊತೆಗೆ ಇನ್ನೊಂದಷ್ಟು ಗ್ರೀನ್ ಲ್ಯಾಂಡು, ತೋಟಗಳು, ಖಾಲಿ ಜಾಗಗಳು ಅವೈಲೇಬಲ್ ಇರ್ತವೆ, ಅದು ಕೂಡ ತಿಳಿಸ್ಕೊಡ್ತೀನಿ. 2 ಬೋರ್ವೆಲ್ ಇದೆ, ಒಂದು TC ಇದೆ, CC camera ಇದೆ, ಸುತ್ತ ಫೆನ್ಸಿಂಗ್ ಕೂಡ ಹಾಕಿದ್ದಾರೆ. ಈ ಒಂದು ಪ್ರಾಪರ್ಟಿಗೆ 1 ಕೋಟಿ 60 ಲಕ್ಷ. Okay friends, thank you.